ನಾನು ಪೂರ ಮಾಡ್ತಾರ, ಇನ್ನೇನ್ ಬೇಕು?
ಆಶೀರ್ವಾದ
ಸಾಕು. ಈಗ ಮೂಲಂಗಿ ಅಂಕರು ಗೋವಾಕ್ ಹೋದ.
ಹೋದ್ನಲ್ಲ.
ನಮ್ ಗೆಳೆಯ ಬೆಂಗಳೂರು ಹೋಗ್ತೀನಿ ದುಡಿಯಕ್ಕಂತ ಅವ ಹೋಗ್ಯಾನ.
ಹಾ.
ಇನ್ನು ನಮ್ಮ ಪ್ರೀತಿಗೆ ಯಾರು ಅಡ್ಡಿ ಬರ್ತಾ ಯಾರಿಲ್ಲ. ಬಂದು ಬಂದು ನನ್ನ ಗೆಳೆಯ ಬಂದ.
ಎಲ್ಲದಳಗೆ ಎಲ್ಲದಳು ನನ್ನ ಪ್ರೀತಿ ಲವ್ವರ, ಅತಿ ಸಣ್ಣದು ತೆಲುಗುಂದಿ ನಂಗೈತೆ ನಂಬರ. ಏ ಎದಕ್ಕ ಮುಟ್ಟಿರ್ತಿ? ಯಾರ್ಲೇ ತಮ್ಮ ನೀ ದಾರ ನಿಂತು ಬಿಟ್ಟಿಯಲ್ಲ.
Sorry sir, I am ಪಾರೆನ್ಸ್ ಕೆಳಗಿಳದಾಸ್ go.
ಅಯ್ಯ, ಇವ ಏನ್ ಕೆಳಗಡೆ ಇಳುವಸ್ ಗೋ ಅಂತೆಲ್ಲ, ಅದು ತೆಲುಗು ನಮಗನ.
It is in English.
ಬಾಯ್ ಬಾಯ್ ಒದ್ದು ಬಿಟ್ಟೆನು ಮಾರಿ ತೋರ್ಸಲೆ.
ಆಂಗ್ಲಾಸ್ ಹೋಗಲೇ ಮಾರಾಯ. ಗೆಳೆಯ.
ಗೆಳೆಯ, ನನ್ನ ಗೆಳೆಯನಿಗೆ ಆ ದುಡಿಯ ಕೆಟ್ಟು, ಅವನು ಹೋಗೋದಿಲ್ಲ ನನ್ನ ಬಿಟ್ಟು. ನನ್ನ ಫ್ಯಾನ್ಸ್ ಅಂದ್ರೆ ರತ್ನ ಮುತ್ತು, ಅವರು ಹೋಗೋದಿಲ್ಲ ನನ್ನ ಬಿಟ್ಟು. ಇದೇ ಅಲ್ಲಿ ನೀನು ಅವತಾರ.
ಗೆಳೆಯ, ಮದುವೆ ಆದೆ.
ಯಾಕ?
ಯಾಕಂದ್ರ ಸುಖ ಹೆಚ್ಚಾಗಿ.
ಮದುವೆ ಆದ ಬಿಡು, ಬೇಷ ಆತ. ತಂಡ್ಯಾಗ ನಿನಗೂ ಬೇಷ ಆತ್, ನನಗೂ ಬೇಷ ಆತ್.
ನಿನ್ಗೆ ಯಾಕೆ ಬೇಸಾತ್ಲೆ?
ಹೊಡಿತ್ ನೋಡ ಮಗಣ.
ಯಾಕ?
ನಮ್ಮ ಊರಿಗೆ ಬಂದಾಗ ಏನ್ ಹೇಳಿದ್ದಿ?
ಏನ್ ಹೇಳ್ತೆ?
ದೋಸ್ತಿ ದೋಸ್ತಿ ಏನೇ ಬರ್ಲಿ ಅಂದ ಮ್ಯಾಲೆ ನಿನ್ನ ಹೆಂಡ್ತಿ ನನಗೂ ಇರ್ಲಿ.
50-50. ಒಗ್ಗಟ್ಟಿರಲಿ. ಓಯ್ ಅಣ್ಣ, ಮೊದಲು ನಾವಿಬ್ರು ಒಂಟಿ ಬೇಬರ್ಸಿದ್ದಂಗಿದ್ವಿ, ನಡೀತಿತ್ತು. ಈಗ ಫ್ಯಾಮಿಲಿ ಬಂದತ್ತೆ, ಹಂಗೆಲ್ಲ ಮಾತಾಡಕ್ ಬರೋದಿಲ್ಲ.
ಓ, ನನಗೆ ಅವೆಲ್ಲ ಹೇಳ್ಬೇಡಲೇ.
ಏನ್ ಹೇಳ್ಬೇಡ?
ಅಂದ್ರೇನು ಹೆಂಡತಿ ಮಾತು ಕೇಳ ಬನ್ನಿ, ನನ್ನ ಮರೆಯವನ್ನೇ ಹಿಂಗೆ ಮಾಡ್ತಾರೆ ನೋಡಿ ಇವ್ರು.
ಹ್ಮ್. ಹೇ, ಯಾಕೆ ಹೇಳ್ತಿಲ್ಲ?
ರಮೇಶ್ ಗರಿಸಿ ಗತಿ ಮಾಡಕ.
ಗೆಳೆಯ, ನಿನಗೊಂದು ಮಾತು ಹೇಳ. ಕಟ್ಕೊಂಡು ಹೆಂಡತಿ ಬಿಡ್ತೀನಿ ಗೆಳೆಯ, ನಿನ್ ಗೆಳತನ ಮಾತ್ರ ಬಿಡೋದಲ್ಲ. ನೀನ್ ನನ್ನ ಗೆಳೆಯ, ನೀನ್ ನಂಗೆ ಬೇಕಾ?
ನನ್ನ ಗೆಳೆಯನಿಗೆ ತುಡಿಯ ಕೆಟ್ಟು, ಅವರು ಹೋಗೋದಿಲ್ಲ ನನ್ನ ಬಿಟ್ಟು. ಆಯ್ತು ಬಿಡಪ್ಪ. ಯಾವಾಗ ನೀ ಮದುವೆಯಾಗಿ ಬಂದಿ ಅಂದ್ಮೇಲೆ ನಿನ್ನ ಹೆಂಡತಿ ನನ್ನ ತಂಗಿ ಇದ್ದಂಗ.
ಹಾ.
ಒಂದು ಸಲ ನಾನು ತಂಗಿ ಮಾರಿ ನೋಡ್ತೀನಿ, ತೋರ್ಸಣ್ಣ ತೋರ್ಸಣ್ಣ. ಅದೇ ತೋರ್ಸೋದು ತೋರಿಸ್ತಿ ಚೆಂದಾಗಿ ತೋರಿಸ, ಮುತ್ತಿನ ಸೆರಗ ಸರಿಸ, ಐತೆ ಲೈಸೆನ್ಸ. ತೋರ್ಸೋದು ತೋರಿಸ್ತಿ ಚೆಂದಾಗಿ ತೋರಿಸ, ಮುತ್ತಿನ ಸೆರಗ ಸರಿಸ, ಐತೆ ಲೈಸೆನ್ಸ.
ಎಲ್ಲೈತಿ ನೋಡು ಲೈಸೆನ್ಸ.
ಆ,
ಹಿಂಗ್ಯಾಕ್ ಮಾಡಿಲೇ ಮಕ?
ನೀ ಕಾಲಿಗೆ ಬೀಳಂದ್ರೆ ಬೀಳ್ತೀನಿ. ನೀನು ಎಲ್ಲ ಕೆಲಸ ಕೇಳಿ ನಿಲ್ಲಿ, ಮತ್ ನಾನು ಬಿಟ್ಟು ಯಾಕೆ ಮದುವೆ ಆದಿ?
ತಿಂಡಿ ಹೆಚ್ಚಾಗಿ.
ತಿಂಡಿ ಹೆಚ್ಚಾತ.
ಅಲ್ಲ, ಅದು ಹೆಚ್ಚಾದಾಗ ನೀವು ಹಂಗತೆ ಆಗದ. ಮತ್ತೆ ಇಲ್ಲಿಂದ ಪ್ರೀತಿ ಮಾಡಿದ್ದೇನ, ಈ ಮುಗ್ದು ಹುಡುಗಗೆ ಮೋಸ ಮಾಡಿಬಿಟ್ಟಿಯಲ್ಲ. ನಿನಗೆ ಹೆಂಗ ಮೋಸ ಮಾಡಕ್ ಮನಸ್ಸು ಬಂತು? ಮನಸ್ಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ಮನಸ್ಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ನನಗ ಎಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲ ಮಾಡಿ ಮಾತ ಗೆಳತಿ, ಈಗ ನನ್ನ ಮರೆತ ಕುಂತಿ. ತಪ್ಪೈತಿ ಬಾಳ ಕಾಂತಿ, ಗೆಳತಿನ ಯಾಕ ಮರೆತ ಹೊಂಟಿ? ನನಗ ಮೋಸ ಮಾಡಿದ ಲೇ ಗೆಳೆಯ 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 ಅಂದ ನೀನು ಮೋಸ ಮಾಡಿದೆ. ನೀ ಹಿಂದೆ ಬಂದು ಚುಚ್ಚಿ ಬಿಟ್ಟಿಲ್ಲ.
ಏನಲೇ?
ಚೂರಿ.
ಗೆಳೆಯ, ನಾ ಚಾಕು ಚೂರಿ ಹಾಕಂತ ಮನುಷ್ಯನ ಅಲ್ಲ. ನಿನಗಾಗ್ಲೇ ಏನ್ ಹೇಳಿನಿ? ಕಟ್ಕೊಂಡು ಹೆಂಡತಿ ಬಿಡ್ತೀನಿ ಗೆಳೆಯ, ನಿನ್ ಗೆಳೆತನ ಮಾತ್ರ ಬಿಡೋದಿಲ್ಲ. ನೀನ್ ನನ್ನ ಗೆಳೆಯ, ನೀನ್ ನಂಗೆ ಬೇಕಾ? ನನ್ನ ಗೆಳೆಯನಿಗೆ ಗುಡಿಯ ಕಟ್ಟು, ಅವನು ಹೋಗೋದಿಲ್ಲ ನನ್ನ
ನೀನು ಹಲಿಗೆ ಹಚ್ಚಿ ನಾನು ಹೆಣ ಹೋಗ್ತಿದ್ದಿ. ಲೇ, ನೀ ಗುಡಿ ಕಟ್ಟಂತ ಗೆಳೆಯ ಅಲ್ಲಲ್ಲಿ, ನಾನು ಗೋರಿ ಕಟ್ಟಂತ ಗೆಳೆಯ. ಯಾಕವಿ ನಂಗೆ ಯಾಕೆ ಮೋಸ ಮಾಡಿದೆ ನೀ?
ಅಲ್ಲಿ ಮಾಮ ಸಣ್ಣಗಿರ್ತಾನೆ, ನನ್ನ ಜಪಾನ್ ಮಾಡಿದಿ. ಅವಾಗಿಂದ ಹೇಳ್ಕೊತ ಬಂದೀನಿ, ಮಾಮ ಕುಡಿಬೇಡ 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 ಅಂತ.
ಹಾ. ಹ್ಮ್.
ಒಂದಿನ ನೀ ನನ್ನ ಮಾತು ಕೇಳಿದೇನು? ಕುಡಿದು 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 ಇದ್ದ ಆಸ್ತಿ ಮಾರಿ ಬೆಂಗಳೂರು ದುಡಿಯಾಕ ಹೋದಿ. ರೊಕ್ಕ ಎಷ್ಟು ತಗೊಂಬಂದಿ?
ನಿನಗೆ ಎದಕ್ಕೆ ಬೇಕದು?
ಹೌದು, ಅವ್ರು ಹೇಳಿದ್ ಬರೋಬ್ರಿ.
ನನ್ನ ಬಿಟ್ಟು ಬೇರೆದವನ ಕಟ್ಟಿಗೆ ಅಂದ್ಮೇಲೆ ಎಟ್ಟಕ್ಕ.
ಅದ ನಿನ್ನ ಕಡೆ ಏನೂ ಇದ್ದಿದ್ದಿಲ್ಲಪ್ಪ. ನಾ ಏನಾರ ನಿನ್ನ ಮದುವೆ ಆಗಿದ್ದೆ ಅಂದ್ರೆ ನೀ ಮುಂದೆ ಕುಡ್ಕೋತ ಹೋಗುದಾ, ಹಿಂದ ಬಾಟ್ಲಿ ಹರ್ಸೋತ್ ನಾ ಬರೋದಾಕಿತ್ತ. ಅದಕ್ಕ ನಿನ್ ಬಿಟ್ಟಿನಿ, ಕೋಟಿ ಸಾವುಕಾರ ಹಿಡ್ದೇನ್ ನೋಡಿ. ಯಾರ್ ಗೊತ್ತಿಗವ? ಕೋಟ್ಯಾಧೀಶ್ವರ ಮೇಲೋಗಿ ಹಂದಿ ಸಾವುಕಾರ. ಅವನೇನ್ ತಿನ್ನ, ನಾ ಯಾರು? ಹಂದಿ ಸಾವುಕಾರ್ತದನ್ನ.
ನಂದೆಲ್ಲ ಸಾಕಾರ.
ಒಂದ ಒಂದ್ ಮಾತು ಹೇಳ್ತೀನಿ ಕೇಳಮ್ಮಮ್ಮ. ಹೂವಿದ್ರನ ಸುಗಂಧ, ದೊಡ್ಡ ಇದ್ರನ ಸಂಬಂಧ. Mind it, get lost.
ಇವತ್ತು ನನ್ನ ಹತ್ರ ರೊಕ್ಕ ಐತಿ ಅಂತ ಮದುವೆ ಆದಿ. ಅಕಸ್ಮಾತ್ ನಾಳೆ ನಂದು ಬೋಕಿ ಬರೆಯೋದಾದ್ರ?
ಆ ಅಲ್ಲ ನೋಡ್ ಟಪ್ಪಿಗೆ ಆಜ, ಅವ್ನು ಹಿಡಿದು ಬಿಡ್ತೀನಿ ನಾ. ಬಾಳ ಏನ್ ಬೇಡ ಅಜ್ಜ, 2 ಎಕರೆ ಹೊಲ ಹೊಚ್ಚ ನಿನ್ನಿಂದ ಶವ್ ಅಂತ.
2 ಎಕರೆ ಹೊಲ ಹಚ್ಚು, 2 ದಿನದಾಗ ನಿನ್ನ ಮನಿನ ಮುಸ್ತಾಳ. ಇದೇ ನಮಗ್ ದಕ್ಕದಲ್ಲ.
I I I ಕೈ ಎತ್ತಲ್ ನೋಡು, ಐ ಕಳ್ಳ.
ಸುಮ್ಮ ತಿಂಡಿ ಹೆಚ್ಚಾಗಿ ಬಂದಂಗ ಆಗೈತಿ.
I I ಐ ನಗತಾರ ನೋಡು.
ಏನೈತ್ಲಿ ದೋಸ್ತ ಜೀವನದಾಗ?
ಏನಿಲ್ಲ, ಎಲ್ಲಾರು ಹೋಗೋದು 3 ದಿನದ ಮಣ್ಣಾಗ.
ಆಟ ದೋಸ್ತ, ಈ ನಾಯಿಗಿದ್ದಟ್ಟು ನಿಯತ್ತು ಈಕಿಗಿಲ್ಲಲ್ಲ.
ಆ.
ಸತ್ತರ ತಾಯಿ ನಿಯತ್ತಿಲ್ಲ ನಾಯಿ, ನಡುಬರುದ ಕೊಟ್ಟಿರಿ ಕೈ. ಸತ್ತರ ತಾಯಿ ನಿಯತ್ತಿಲ್ಲದ ನಾಯಿ, ನಡುಬರುದ ಕೊಟ್ಟಿರಿ ಕೈ. ಎತ್ತಿದ್ರ ನನ್ನ ಕೈ ಎಲ್ಲ ಕೈ, ಎತ್ತಿದ್ರ ನನ್ನ ಮೈ ಎಲ್ಲ ಕೈ. ಮಾಡಿದ ತಪ್ಪಿಗೆ ಉರುಳ ಹಾಕೋದಿ ತಾಯಿ. ಸತ್ತರ ತಾಯಿ ನಿಯತ್ತಿಲ್ಲದ ನಾಯಿ, ನಡುಬರುದ ಕೊಟ್ಟಿರಿ ಕೈ, ನಡುಬರುದ ಕೊಟ್ಟಿರಿ ಕೈ.
ಹೋಗ್ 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 ಹೋಗ್.
ನನಗಲ್ಲ ಅಟ್ಟಿಗೆ ಮುರಿದೇನ? ಆಯ್ತು, ದೇವ್ರು ನಿಮ್ಮನ್ನ ಚೆನ್ನಾಗೇ ಇಟ್ಟೈತಿ. ಹೌದಾ ಬಸ್?
ಇನ್ನೇನ್ ಯಾವ ಹೆಣ್ಣು ಸಿಗಬಾರ್ದು ನಡಿ ನೀನು ಇಟ್ಟ ಒಯ್ಕೋತ ಹೋಗು. ಹೆಂಗ್ಸಿರಲ್ಲದ ರೀ. ಬರ್ರಿ, ನಮ್ದು ಇವತ್ತಿದು ಐತಿ ಬರ್ರಿ.
ಯಾವಾಗ?
ಅವ್ರು ಹೊಂಟಾರ, ಅವ್ರಿಗೆ ಹೇಳ ನಮ್ದು ಫಸ್ಟ್ ನೈಟ್ ಐತಿ ನಿಂದ್ರಿ.
ಏ, ಹಂಗ್ ಮಾಡ್ಬೇಡ್ರಿ ಪಾಪ ಅವ್ರು.
ಹಂಗ ಹೋಗ್ಬಾರ್ದು ಅರ್ಧಕ್ಕ. ನಮ್ದು ಫಸ್ಟ್ ನೈಟ್ ಐತಿ ಈಗ. ಅವ್ರು ಹೊಂಟಾರ.
ಏ, ಹಂಗೆ ಯಾಕೆ ಹೋಗ್ತೀರಿ ಮರಯ್ಯ? ಏ, ಬಂದ್ಬಿಡ್ರಿ ನೀವು, ಫಸ್ಟ್ ನೈಟ್ ಐತಿ ಇವತ್ತ. ಎಷ್ಟು ಚಂದ ಕರೆಕತ್ತ ಒಳಗ, ಫಸ್ಟ್ ನೈಟ್ ಐತಿ ಇವತ್ತ, ಹೊಂಟಾರ ಅವ್ರು.
ಏನು ಅಂದ್ರೆ ಗಾದಿ ರೆಡಿ ಮಾಡಿರೇನ್ರಿ?
ಹೋರಿ. ಅದನ್ನು ನಾನು ಹಾಕ್ಲ ಏನ?
ಮತ್ ಮಾಡ್ಕೊಂಡಿದ್ ತಪ್ಪಿಗೆ ಅದನ್ನ ನೀನ ಹಾಕ್ಬೇಕು.
ಬ್ಯಾಡ, ನನಗೊಂದು ಹರಕ್ ತಟ್ಟಾದ್ರೆ ನಡಿತೈತಿ.
ನಡಿ ನಡಿ ಹೋಗೋಣ.
ಬಾ ಹೋಗೋಣ.